ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಶುಕ್ರ ದೇವಯಾನಿಯರ ಸಂವಾದಗಳು ಎಂಬ 73ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕ್ರನು ದೇವಯಾನಿಗೆ ಇನ್ನೂ ಅನೇಕ ನೀತಿ ವಾಕ್ಯಗಳನ್ನು ಬೋಧಿಸುತ್ತಾ, ಕುಮಾರಿ, ತನ್ನನ್ನು ಕುರಿತು ಬೇರೆಯವರು ಆಡುವ ನಿಂದಾ ವಾಕ್ಯಗಳನ್ನು ಯಾವನು ಅಧಿಕ ಶಾಂತತೆಯಿಂದ ಸಹಿಸುವನು ಆತನೇ ಈ ಲೋಕವನ್ನೆಲ್ಲ ಜಯಿಸಿದವನೆಂದು ತಿಳಿ. ದುಷ್ಟಾಶ್ವವನ್ನು ಸ್ವಾಧೀನದಲ್ಲಿ ಇಟ್ಟುಕೊಂಡು ನಡೆಸುವವನೇ ಒಳ್ಳೆಯ ಸಾರಥಿಯೆಂದು ಸಜ್ಜನರು ಹೇಳುವರಲ್ಲದೆ ಸುಮ್ಮನೆ ಕೈಯಲ್ಲಿ ಕಡಿವಾಣ ಹಿಡಿದವರನ್ನೆಲ್ಲ ಸಾರಥಿಯೆಂದು ಕರೆಯುವುದಿಲ್ಲ. ಮಿತಿಮೀರಿ ಬಂದ ಕೋಪವನ್ನು ಅಡಗಿಸಿಕೊಳ್ಳುವುದರಲ್ಲಿ ಯಾವನು ಶಕ್ತನೋ ಅವನೇ ಲೋಕವನ್ನೆಲ್ಲ ಜಯಿಸಿದವನೆಂದು ತಿಳಿ. ಹಾವು ತನ್ನ ಹಳೆಯ ಚರ್ಮವನ್ನು ಸುಲಿದು ಬಿಸುಡುವಂತೆ ಯಾವನು ಕೋಪವನ್ನು ಕ್ಷಮೆಯಿಂದ ನಿಗ್ರಹಿಸಬಲ್ಲನೋ ಅವನೇ ಪುರುಷನು. ಯಾವನು ಕೋಪವನ್ನು ಅಡಗಿಸಿಕೊಳ್ಳುವನು ಯಾವನು ನಿಂದೆಗಳನ್ನು ಸಹಿಸುವನು, ಇತರರು ವ್ಯಾಕುಲವನ್ನು ಉಂಟು ಮಾಡಿದರು ವ್ಯಸನಕ್ಕೆ ಯಾವನು ಗುರಿಯಾಗದಿರುವನು ಅವನೇ ಕಾರ್ಯಸಿದ್ಧಿಗೆ ಪಾತ್ರನಾಗುವನು. 100 ವರ್ಷಗಳವರೆಗೆ ಪ್ರತಿ ಮಾಸದಲ್ಲಿಯೂ ಕಷ್ಟಕ್ಕೆ ಹಿಂಜರಿಯದೆ ಯಾಗ ಮಾಡತಕ್ಕವನು, ಯಾವ ಸಂದರ್ಭದಲ್ಲಿಯೂ ಕೋಪಿಸಿಕೊಳ್ಳದವನು, ಇವರಿಬ್ಬರಲ್ಲಿ ಕೋಪಿಸಿಕೊಳ್ಳದಿರತಕ್ಕವನೇ ಶ್ರೇಷ್ಠನು. ಆದುದರಿಂದ ಕೋಪವಿಲ್ಲದವನೇ ಎಲ್ಲರಿಗಿಂತಲೂ ಮೇಲಾದವನು. ಕಾಮ ಕ್ರೋಧಗಳೆರಡೂ ನಿಂದೆಗಳು. ಆದುದರಿಂದ ಎಲೆ ಭದ್ರೆ, ಕೋಪವನ್ನು ಬಿಟ್ಟವನಿಗೆ ಯಜ್ಞ, ದಾನ, ತಪಸ್ಸು ಇವೆಲ್ಲ ಅಧಿಕ ಫಲಕಾರಿಗಳೇ ಹೊರತು ಕೋಪಿಸಿಕೊಳ್ಳತಕ್ಕವನಿಗೆ ಇದೊಂದು ಫಲಪ್ರದಗಳಲ್ಲ. ಯಾವನು ಕೋಪಕ್ಕೆ ಗುರಿಯಾಗುವನು ಅವನು ಯತಿಯೂ ಅಲ್ಲ, ತಪಸ್ವಿಯೂ ಅಲ್ಲ, ಯಜ್ಞಶೀಲನೂ ಅಲ್ಲ. ಆತನು ಯಾವ ಧರ್ಮಕ್ಕೂ ಭಾಗಿಯಲ್ಲ. ಆತನಿಗೆ ಇಹ ಪರಗಳೆರಡೂ ಇಲ್ಲ. ಕೋಪ ಸ್ವಭಾವವುಳ್ಳವನಿಗೆ ಮಗನು, ಸೇವಕನು, ಸ್ನೇಹಿತರು, ಸಹೋದರರು, ಹೆಂಡತಿಯು, ಧರ್ಮವು ಎಲ್ಲವೂ ತೊಲಗಿ ಹೋಗುವವು. ಇದು ನಿಶ್ಚಯವು. ಒಂದು ವೇಳೆ ಅರಿಯದ ಹುಡುಗರು ಹುಡುಗಿಯರು ಬುದ್ಧಿಗೆಟ್ಟು ವೈರವನ್ನು ತಾಳಬಹುದು. ಮಕ್ಕಳಿಗೆ ಕೋಪ, ತಾಳ್ಮೆ ಇವುಗಳ ಬಲಾಬಲಗಳು ತಿಳಿಯವು. ಪ್ರಾಜ್ಞರಾದವರು ಅದನ್ನು ಅನುಸರಿಸಬಾರದು ಎಂದನು. ಇದನ್ನು ಕೇಳಿ ದೇವಯಾನಿಯು, ಅಪ್ಪ, ನಾನಿನ್ನು ಚಿಕ್ಕ ವಯಸ್ಸಿನ ಬಾಲಿಕೆಯಾಗಿದ್ದರು ನನಗೂ ಧರ್ಮಸೂಕ್ಷ್ಮವೂ ತಿಳಿಯದೇ ಇಲ್ಲ.
ಸಹನೆಗೂ ನಿಂದೆಗೂ ಇರುವ ಬಲಾಬಲಗಳನ್ನು ನಾನು ಬಲ್ಲೆನು. ಆದರೆ ಸ್ವವೃತ್ತಿಯನ್ನು ನಡೆಸದೆ ಧರ್ಮವನ್ನು ಬಿಟ್ಟು ಆ ಶಿಷ್ಯನ ಅಶಿಷ್ಯನಂತೆ ವರ್ತಿಸುವ ಶಿಷ್ಯನಲ್ಲಿ ಕ್ಷಮೆಯನ್ನು ತೋರಿಸಿ ಅದರಿಂದ ಮೇಲ್ಮೆಯನ್ನು ಕೋರುವುದು ನ್ಯಾಯವಲ್ಲ. ಹೇಳಿದ ಮಾತಿನಂತೆ ನಡೆಸಬೇಕಾದ ಶಿಷ್ಯನು ತನ್ನ ಧರ್ಮವನ್ನು ಬಿಟ್ಟು ಹೋದರೆ ಪ್ರಯೋಜಕನೇ ಆಗುವನು. ಆದುದರಿಂದ ನಡವಳಿಕೆ ತಪ್ಪಿದವರ ಮಧ್ಯದಲ್ಲಿ ಇರುವುದು ನನಗೆ ಎಂದಿಗೂ ಸರಿಬೀಳದು. ಯಾರು ತಮ್ಮ ಅನೀತಿಯಿಂದಲೂ ತಾವೇ ದೊಡ್ಡವರೆಂಬ ಹೆಮ್ಮೆಯಿಂದಲೂ ಇತರರನ್ನು ನಿಂದಿಸುವರು, ಅಂತಹ ಪಾಪಬುದ್ಧಿಯುಳ್ಳವರ ನಡುವೆ ಶ್ರೇಯಕಾಂಕ್ಷಿಗಳಾದ ಯಾವ ಪ್ರಾಜ್ಞರು ವಾಸಿಸಲಾರರು. ನಡವಳಿಕೆಯಿಂದಲೂ ಕುಲದಿಂದಲೂ ಯಾರು ಯಾರನ್ನು ಸರಿಯಾಗಿ ಆದರಿಸುವರೋ ಆ ಸಾಧುಗಳ ನಡುವೆ ವಾಸಿಸಬಹುದು. ಅಂತಹ ಸಹವಾಸವೇ ಉತ್ತಮವಾದುದು. ಧನವಿಲ್ಲದ ದರಿದ್ರರಾದರೂ ತಮ್ಮನ್ನು ತಾವು ಅಡಗಿಸಿಕೊಳ್ಳುವರೇ ಮೇಲು. ಕೆಟ್ಟ ನಡವಳಿಕೆಯುಳ್ಳವರಾಗಿ ಪಾಪ ಕೃತ್ಯಗಳನ್ನು ಮಾಡುತ್ತಿರುವವರು ಧನವಂತರಾದರೂ ಚಂಡಾಲರೇ. ಜನ್ಮದಿಂದ ಮಾತ್ರವೇ ಚಂಡಾಲರಾಗುವುದಿಲ್ಲ. ತಮಗೆ ಯೋಗ್ಯವಾದುದನ್ನು ಬಿಟ್ಟು ಕುಲ, ಧನ, ವಿದ್ಯೆ ಎಂಬಿವುಗಳಲ್ಲಿ ಆಶೆಯಿಟ್ಟವರು ಚಂಡಾಲರಿಗೆ ಸಮಾನರೇ. ಅಂಥವರು ಕಾರಣವಿಲ್ಲದೆ ಪರರನ್ನು ದ್ವೇಷಿಸುವರು, ಇತರರನ್ನು ದೂಷಿಸುವರು. ಅಂಥವರ ಮಧ್ಯದಲ್ಲಿ ಸಜ್ಜನರು ಕ್ಷಣ ಮಾತ್ರವೂ ವಾಸ ಮಾಡಬಾರದು. ಪಾಪಿಗಳೊಡನೆ ವಾಸಿಸಿದವರೆಲ್ಲರೂ ಪಾಪಿಗಳೇ ಆಗುವರು. ಪುಣ್ಯ ಪಾಪಗಳೆರಡರಲ್ಲಿ ಯಾವನು ಯಾವ ದಾರಿಯಲ್ಲಿ ಬಿದ್ದರೆ ಅದಕ್ಕೆ ಅನುಗುಣವಾದ ಆಶೆಯೇ ತಪ್ಪದೆ ಉಂಟಾಗುವುದು. ಆದುದರಿಂದ ಪಾಪಮಯವಾದ ದ್ವೇಷವನ್ನು ತೋರಿಸಬಾರದು. ವೃಷಪರ್ವನ ಮಗಳು ನನ್ನಲ್ಲಿ ಆಡಿದ ನಿಂದಾ ವಾಕ್ಯಗಳು ಬಹಳ ಘೋರವಾಗಿದ್ದುದರಿಂದ ಅಗ್ನಿಯನ್ನು ಕೋರತಕ್ಕವನು ಅರಣಿಯನ್ನು ಉಜ್ಜಿದರೆ ಹೇಗೋ ಹಾಗೆ ಅವು ನನ್ನ ಮನಸ್ಸನ್ನು ದಹಿಸಿ ಕಲಗಿಸುತ್ತಿವೆ. ನಮ್ಮ ಬಡತನಕ್ಕಾಗಿ ನಾವು ಅವರ ಸೇವೆ ಮಾಡಿ ಸದಾ ಸ್ತೋತ್ರ ಮಾಡುತ್ತಿರುವೆವಂತೆ. ಭಾಗ್ಯಹೀನನಾದರೂ ಯಾವನು ತನ್ನ ಪ್ರತಿಪಕ್ಷದವನಲ್ಲಿ ಬೆಳಗುತ್ತಿರುವ ಐಶ್ವರ್ಯಕ್ಕಾಗಿ ಕಾದಿರುವನು ಅವನಿಗಿಂತಲೂ ಹೀನನೊಬ್ಬನೂ ಇಲ್ಲ. ಅದಕ್ಕಿಂತಲೂ ಬೇರೆ ಹೀನ ಕಾರ್ಯವು ಮೂರು ಲೋಕದಲ್ಲಿಯೂ ಇಲ್ಲವೆಂದೇ ನನಗೆ ತೋರುವುದು. ಅದಕ್ಕಿಂತ ಮರಣವೇ ಮೇಲೆಂದು ವಿದ್ವಾಂಸರು ಹೇಳುವರು. ನೀಚರ ಸೇವೆಯಲ್ಲಿ ಇರತಕ್ಕವರು ಕಾಲಕ್ರಮದಲ್ಲಿ ಅವಮಾನಕ್ಕೆ ಗುರಿಯಾಗುವುದೇ ನಿಶ್ಚಯವು. ನೀಚರ ಬಾಯಿಗಳಿಂದ ನಿಂದೆಯ ಮಾತುಗಳೇ ಹೊರಬೀಳುವವು. ಅಂತಹ ಮಾತುಗಳಿಂದ ಬಾಧಿತನಾದವನು ಹಗಲು ರಾತ್ರಿಯೂ ದುಃಖಿಸುತ್ತಲೇ ಇರುವನು. ಆ ವಾಕ್ಯಗಳು ಮರ್ಮ ಸ್ಥಾನಗಳಲ್ಲಿಯೇ ನಾಟಿಕೊಳ್ಳುವವು. ಆದುದರಿಂದ ಬುದ್ಧಿಶಾಲಿಗಳಾದವರು ಇತರರನ್ನು ಉದ್ದೇಶಿಸಿ ಇಂತಹ ಮಾತುಗಳನ್ನು ಆಡಬಾರದು. ಆಯುಧಗಳಿಂದ ಕಡಿದ ಗಾಯಗಳು ಗುಣವಾಗುವವು, ಬೆಂಕಿಯಿಂದ ಸುಟ್ಟ ಗಾಯಗಳು ಆರಿಹೋಗುವವು. ಮಾತುಗಳಿಂದಾದ ಗಾಯಗಳಾದರೂ ಪ್ರಾಣಿಗಳಿಗೆ ದೇಹವಿರುವವರೆಗೂ ಆರುವುದಿಲ್ಲ.
ಬಾಣದಿಂದ ಭೇದಿಸಲ್ಪಟ್ಟ ಮತ್ತು ಕೊಡಲಿಯಿಂದ ಕಡಿಯಲ್ಪಟ್ಟ ವನವು ಮತ್ತೆ ಬೆಳೆಯುವುದು. ದುರ್ವಾಕ್ಯಗಳಿಂದಾದ ವ್ರಣವು ಮಾತ್ರ ಆರುವುದೇ ಇಲ್ಲ ಎಂದಳು. ಇದು 73ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.